ಏನಂತೀಯ?
ಅದೇ ಎಲ್ರಿಗೂ ಜಾಸ್ತಿ ಇರುತ್ತೆ ತಲೆಯಲ್ಲಿ. ಹೌದು,
ಸ್ವಲ್ಪ ಅಪ್ಸೆಟ್ ಆಗಿ ಬೇಡ ಅಂತ ಅದು ಇದು ಅಂತ. ಲೈಕ್ ಯಾರ್ಯಾರಿಗೆಲ್ಲ ಕಂಫರ್ಟಬಲ್ ಇದೆ ನೀವು ಸಾಕೊಳ್ಳಿ. ಯಾರ ನಮಸ್ಕಾರ ಎಲ್ಲರಿಗೂ ಸ್ವಾಗತ ಹೊಸ ವೀಡಿಯೋಗೆ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ Prince. Welcome to Prince loft YouTube channel. ಏನು ಗೊತ್ತಾ, ಇವತ್ತು ನಾನೊಂದು ಸೀರಿಯಸ್ ಟಾಪಿಕ್ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ. ಸೊ ಅದೇನು ಟಾಪಿಕ್ಕು ಎಲ್ಲ ನಿಮಗೆ ತಮ್ಮನೇಲಿ ನೋಡಿನೇ ತುಂಬ ಜನ ನೋಡೋಕೆ ಬಂದುಬಿಟ್ಟಿದ್ದೀರಾ, ಏನಪ್ಪ ಈ ಥರ ಹಾಕ್ಬಿಟ್ಟವ್ರಲ್ಲ ಅಂದ್ಬಿಟ್ಟು. ಸೊ ಆ ಟಾಪಿಕ್ ಬಗ್ಗೆ ಬ್ರೀಫಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟು ಅಕ್ಕಿಗಳನ್ನೆಲ್ಲ ಆಚೆ ಬಿಟ್ಬಿಡೋಣ. ಲಾವಡಿ ಸ್ವಲ್ಪ ಲೈಟಾಗಿ ಗಲೀಜಾಗುತ್ತೆ, ಕ್ಲೀನ್ ಮಾಡ್ಕೊಂಡು ಹಂಗೆ ಗೂಡು ಕೂಡ ಕ್ಲೀನ್ ಮಾಡಿಕೊಂಡು ಅಕ್ಕಿನೆಲ್ಲ ಆಚೆ ಮೇಯಿಸ್ಬಿಟ್ಟು ಮೇಯಕ್ಕೆ ಬಿಟ್ಬಿಟ್ಟು ನಾನು ನಿಮಗೆ ಸಿಗ್ತೀನಿ, ಓಕೆನಾ? ಗಗನ್, ಈ ಟಾಪಿಕ್ ಬಗ್ಗೆ ನೀನೇನಂತೀಯ?
ಅದೇ ಎಲ್ರಿಗೂ ಜಾಸ್ತಿ ಇರುತ್ತೆ ತಲೆಯಲ್ಲಿ. ಹೌದು, ಮನೇಲಿ ಹಿಂಗೆ ಅಂತಾರೆ. ಅದೇ ಮಾತಾಡ ಆಮೇಲೆ ಆಮೇಲೆ.
ಸೊ ಅದು ಮಾತಾಡೋಣ. ಅದೆಲ್ಲ ಏನು, ಏನಕ್ಕೆ ಇಷ್ಟೊಂದೆಲ್ಲ ಮಾತಾಡ್ತಾರೆ, ಅದರಿಂದ ನಿಜವಾಗ್ಲೂ ಈ ಥರ ಎಲ್ಲ ಆಗುತ್ತಾ ಅನ್ನೋದನ್ನ ನಾನು ಇವತ್ತು ಈ ವಿಡಿಯೋದಲ್ಲಿ ಕ್ಲಾರಿಫೈ ಮಾಡೋಣ. ಈ ಐಡಿಯಾ ಹೇಳ್ಬೇಕಂದ್ರೆ ನನಗೆ ಬಂದೇ ಇದ್ದಿಲ್ಲ, ಓಕೆನಾ? ಇದು ಟಾಪಿಕ್ ಬಗ್ಗೆ ವೀಡಿಯೋ ಮಾಡಬೇಕು ಅಂತ ಬಂದೇ ಇದ್ದಿಲ್ಲ. ಬಟ್ ಒಬ್ಬ ಹುಡುಗ ಫೋನ್ ಮಾಡಿಬಿಟ್ಟು, ಅಣ್ಣ ಈ ಥರ ಈ ಥರ ಅಂತ ಇದ್ದಾರೆ, ಏನಣ್ಣ ಇದು, ಹೌದಾ ನಿಜವಾಗ್ಲೂ ಈ ಥರ ಎಲ್ಲ ಆಗುತ್ತಾ ಅನ್ನೋದು ನನಗೆ ಕ್ವಶನ್ ಮಾಡ್ದ. ಸೊ ಆ ಹುಡುಗ ಒಬ್ಬನಿಗಿರೋ ಕ್ವಶನ್ ಮಾರ್ಕು ಎಷ್ಟು ಜನಕ್ಕಿನ್ನ ಇರ್ಬೋದು ಮೈಂಡಲ್ಲಿ ಅನ್ನೋದು ಒಂದು ಥಿಂಕಿಂಗ್ ಬಂತು. ಸೊ ಅದರಿಂದ ಈ ವಿಡಿಯೋನ ಇವತ್ತು ಮಾಡ್ತಾಯಿದ್ದೀನಿ. ನಾಳೆ ವಿಡಿಯೋದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಕೊಡ್ತೀನಿ, ಓಕೆನಾ? ನಾಳೆ ವಿಡಿಯೋದಲ್ಲಿ ನಿಮ್ಗೆ ಇನ್ನೊಂದು ಮಸ್ತಾಗಿರೋ interesting update. I think pigeon ಕಮ್ಯುನಿಟಿಯಲ್ಲಿ ಯಾರು ಮಾಡಿಲ್ಲ, ಮಾಡೋರೇನಾರಣ ಮಾಡಿಲ್ಲ ಮಾಡಿಲ್ಲ ಅನಿಸುತ್ತೆ ಮೇ ಬಿ.
ಇಲ್ಲ, ಮಾಡ್ರಕ್ಕೆ ಸಾಧ್ಯನೇ ಇರಲ್ಲ.
ನನಗೆ ನಾನು ನೋಡಿರೋ ಥರ ಇಷ್ಟು ಎಷ್ಟಾಯಿತು, ಎರಡು ವರ್ಷ ಆಯಿತು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ಮಾಡಿಲ್ಲ. ಆ ಐಡಿಯಾ ನನಗೆ ಅವಾಗಿಂದ ಬಂದಿತ್ತು ತಲೆಗೆ, ಬಟ್ ಮಾಡೋಕ್ಕೆ ಆಗ್ತಾಯಿದ್ದಿಲ್ಲ. ಸೊ ಈ ಸಲ ಫಿಕ್ಸ್ ಆಗಿಬಿಟ್ಟಿದೆ ಮಾಡ್ಬೇಕನ್ಬಿಟ್ಟು. ಇವನು ಇರ್ತಾನೆ ಜೊತೆಗೆ ಆ ವೀಡಿಯೋದಲ್ಲಿ. ಸೊ ಅದೇನು ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? ಈ ವೀಡಿಯೋದಲ್ಲಿ ಬೇಡ, ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತೀನಿ. ಸೊ ನೀವೇನ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಇಂಟ್ರೆಸ್ಟಿಂಗ್ ಟಾಪಿಕ್ ಏನು ಅಂತ ನಿಮಗೂ ಗೊತ್ತಾಗುತ್ತೆ, ಒಳ್ಳೆ ಎಂಟರ್ಟೈನ್ಮೆಂಟು, ಒಳ್ಳೆ ಫನ್ ಇರ್ತದೆ, ಓಕೆನಾ? ಸೊ ಫಸ್ಟು ಅಕ್ಕಿಗಳನ್ನೆಲ್ಲ ಆಚೆ ಬಿಟ್ಬಿಟ್ಟು ಗೂಡು ಕ್ಲೀನ್ ಮಾಡಿಕೊಂಡು ನಾನು ನಿಮಗೆ ರಪ್ಪಂದ ಸಿಗ್ತೀನಿ, ಬನ್ನಿ. ಎಲ್ಲ ಅಕ್ಕಿನೂ ಮೇಯಕ್ಕೆ ಬಿಟ್ಟಿದ್ದೀನಿ ಆಚೆ, ಯಾಕಂದರೆ ಮೂರ್ನಾಲ್ಕು ದಿವಸದಿಂದ ಒಳಗಡೆನೇ ಆಗ್ತಾಯಿದ್ನಲ್ಲ. ಸೊ ಅದಕ್ಕೂ ಸ್ವಲ್ಪ ಮೈಂಡ್ ಫ್ರೆಶ್ ಆಗಲಿ ಅಂದ್ಬಿಟ್ಟು ಆಚೆ ಬಿಟ್ಟಿದ್ದೀನಿ ಎಲ್ಲದನ್ನೂ. ಸೊ ಈ ಕಡೆ ಗೂಡು ಕೂಡ ಕ್ಲೀನ್ ಮಾಡ್ಕೊಬೇಕು, ಅದ್ರ ಜೊತೆಗೆ ಗೂಡುಗಳು ಕೂಡ ಕ್ಲೀನ್ ಮಾಡ್ಕೊಬೇಕು. ಸೊ ಅದು ಇಂಪಾರ್ಟೆಂಟು. ನಾನು ನಿಮಗೂ ಹೇಳಿದ್ದೀನಿ, ಗೂಡನ್ನ ಎಷ್ಟು ನೀಟಾಗಿ ಇಟ್ಕೊತೀರೋ, ಅಕ್ಕಿಗಳನ್ನ ಎಷ್ಟು ಕ್ಲೀನಾಗಿ ಇಟ್ಕೊತೀರೋ ಅಷ್ಟು ನಿಮಗೆ ರೋಗಗಳು ಕಮ್ಮಿ ಆಗುತ್ತೆ ಅಂತ. ನನಗೆ ಒಂದು ಅಕ್ಕಿ ಮೇಲೆ ತುಂಬ ಅಂದರೆ ಒಂಥರ ಏನೋ ಒಂಥರ ಎಲ್ಲ ಹಕ್ಕಿನೂ ನೀವು ಅಬ್ಸರ್ವ್ ಮಾಡ್ಬೋದು. ಆ ಥರ ಅಬ್ಸರ್ವ್ ಮಾಡ್ತೀನಿ, ನಿಮ್ಮದ್ರಲ್ಲೂ ಗೊತ್ತಾಗುತ್ತೆ. ಎಲ್ಲ ಹಕ್ಕಿನೂ ನೀವು ಅಬ್ಸರ್ವ್ ಮಾಡಿ, ಎಲ್ಲ ತಿಂತಾ ಇದೆ. ಬಟ್ ಒಂದು ಹಕ್ಕಿನ ನೋಡಿ ಸ್ವಲ್ಪ ಅಪ್ಸೆಟ್ ಆಗಿದೆ ಅಕ್ಕಿ, ಓಕೆನಾ. ಈ ತಾಮ್ರಲ್ಲಿ ನೋಡ್ತಾ ಇದ್ದೀರಾ, ಅಲ್ಲಿ ನೋಡಿ ಮೇವು ತಿಂತಾ ಇಲ್ಲ ಅದು, ಓಕೆನಾ. ಈ ಥರ ಆಚೆ ಬಿಟ್ಟಾಗ ನಿಮಗೂ ಗೊತ್ತಾಗುತ್ತೆ ನಿಮ್ಮ ಅಕ್ಕಿ ಏನು ಮಾಡ್ತಾಯಿದೆ ಅಂತ. ಸೊ ನೋಡಿ ಅಕ್ಕಿ ಸ್ವಲ್ಪ ಒಂಥರ ಅಪ್ಸೆಟ್ ಆಗಿರೋ ಥರ ಡಲ್ಲು ಏನೋ ಒಟ್ಟಿನಲ್ಲಿ ಏನೋ ಪ್ರಾಬ್ಲಮ್ ಆಗೈತೆ. ಫಸ್ಟ್ ಅದ್ರ ಗೂಡನ್ನ ಚೆಕ್ ಮಾಡಿಬಿಡ್ತೀನಿ ಏನಾಗೈತೆ ಅಂತ. ಮೋಷನ್ನಲ್ಲಿ ಸ್ವಲ್ಪ ವೇರಿಯೇಷನ್ ಇದೆ. ಸೊ ಮೋಷನಲ್ಲಿ ಸ್ವಲ್ಪ ವೇರಿಯೇಷನ್ ಐತೆ. ಸೊ ಅದು ನೋಡೋಣ. ನಾನು ನಿಮಗೆ ನೆಕ್ಸ್ಟ್ ಇನ್ನೊಂದು ವೀಡಿಯೋನು ಕೂಡ ತಂದು ಮಾಡ್ತೀನಿ. ಏನಂತಂದರೆ ನೀವು ಯಾವ್ಯಾವ ರೀತಿ ಡಿಸೀಸ್ಗಳನ್ನ ಕಂಡುಹಿಡಿಬೋದು, ನಿಮ್ಮ ಅಕ್ಕಿ ಓಕೆ ಇದೆಯಾ ಇಲ್ಲ ಅನ್ನೋದನ್ನ ಮೋಷನ್ಗಳು ನೋಡಿನೂ ನೀವು ಕಂಡುಹಿಡಿಬೋದು. ಸೊ ಅದನ್ನು ನಾನು ಹೇಳ್ಕೊಡ್ತೀನಿ. ಯಾಕಂದರೆ ತುಂಬ ಜನ ಬಿಗಿನರ್ಸ್ ಇದ್ದೀರಾ ಗೈಸ್, ತುಂಬ ಜನ ಕ್ವಶನ್ಸ್ ಎಲ್ಲ ಕೇಳ್ತಾ ಇದ್ದೀರಾ. ಸೊ ಅದರಿಂದ ಅದನ್ನು ಕೂಡ ವೀಡಿಯೋ ಮಾಡ್ತೀನಿ ನೆಕ್ಸ್ಟು. ಸೊ ಬನ್ನಿ ಇವಾಗ ಫಸ್ಟು ಇರೋ ಕೆಲಸನ ಮುಗಿಸ್ಕೊಳ್ಳೋಣ. ಯಾಕಂದರೆ ಆ ಗೂಡು ಜಾಸ್ತಿ ಕೂಡ ಗಲೀಜು ಆಗಿದೆ. ಸೊ ಅದರಿಂದ ಫಸ್ಟು ಗೂಡನ್ನ ಕ್ಲೀನ್ ಮಾಡಿಕೊಂಡು ಆಮೇಲೆ ನಾನು ನಿಮಗೆ ಸಿಗ್ತೀನಿ. ಡೈರೆಕ್ಟ್ ಮ್ಯಾಟ್ರಿಗೆ ಬಂದ್ಬಿಡೋಣ. ಸೊ ಒಂದು ಹುಡುಗ ಫೋನ್ ಮಾಡಿಬಿಟ್ಟು ನನಗೆ ಏನಂತಂದರೆ, ಅಣ್ಣ ಈ ಥರ ಪಾರಿವಾಳ ಸಾಕಿದ್ರೆ ದರಿದ್ರ, ಪಾರಿವಾಳ ಸಾಕಿದ್ರೆ ಒಳ್ಳೇದಾಗಲ್ಲ, ಹಂಗೆ ಹಿಂಗೆ ಏನೋ ಹೇಳ್ದ. ಸೊ ನನಗೆ ಅನ್ಸಿದ್ದೇನಂತಂದರೆ, ನಾನು ಇವಾಗ ಆ ಹುಡ್ಗಂಗೆ ಬೈಲ, ಯಾರ್ದೋ ಮಾತು ಕೇಳ್ಕೊಂಡು ಇದ್ದ ಈ ಥರ ಕ್ವಶನ್ ಕೇಳ್ದ ಅಂದ್ಬಿಟ್ಟು, ಇಲ್ಲ ಅವನ ತಲೆಗೆ ತುಂಬಿಸಿ ಯಾರು ಈ ಥರ ದರಿದ್ರ ಅಂತ ಎಲ್ಲ ತುಂಬಿಸಿದ್ರು ಅವ್ರಿಗೆ ಬೈಲ ಅಂತ ನನಗೆ ಗೊತ್ತಾಗಿಲ್ಲ. ಸೊ ಲೈಕ್ ನನ್ನ ಮೆಂಟಾಲಿಟಿಲಿ ಯಾವ ಥರ ಇದೆ ನಾನು ಆ ಥರ ಹೇಳ್ದೆ, ಈ ಥರ ಈ ಥರಪ್ಪ. ಸೊ ಕೆಲವ್ರ ಫ್ಯಾಮಿಲಿಗೆ ಆಗ್ಬರಲ್ಲ, ಕೆಲವ್ರ ಫ್ಯಾಮಿಲಿಗೆ ಆಗ್ಬರುತ್ತೆ. ಸೊ ಆ ಥರ ಎಲ್ಲ ಇದೆ ಪಾರಿವಾಳದಲ್ಲಿ, ಓಕೆನಾ. ಸೊ ಲೈಕ್ ನಾನು ಅದನ್ನು ಕೂಡ ನಂಬಲ್ಲ. ಕೆಲವ್ರು ಜಾತಕದಲ್ಲಿ ಆಗ್ಬರಲ್ಲ ಪಾರಿವಾಳ ಸಾಕಿದ್ರೆ ಅದು ಇದು ಏನೇನೋ ಹೇಳ್ತಾರೆ. ಸೊ ಅದನ್ನ ಅದನ್ನೂ ಕೂಡ ನಂಬಲ್ಲ ನಾನು. ಲೈಕ್ ನೀವೇ ನೋಡ್ರಪ್ಪ, ಇಷ್ಟು ಮುದ್ದಾಗಿರೋ ಪಾರಿವಾಳಗಳನ್ನ ಯಾರಾನ ದರಿದ್ರ ದರಿದ್ರ ಇದರಿಂದ ಒಳ್ಳೇದಾಗಲ್ಲ ಕೆಟ್ಟದಾಗೋದು ಯಾರಾನ ಹೇಳಕ್ಕನ ಆಗುತ್ತಾ? ಈ ಮೂತಿಗಳ್ನ ನೋಡಿ ನೋಡಿ, ಈ ಮೂತಿ ನೋಡಿದ್ರೆ ನಿಮ್ಗೆ ಆ ಥರ ಅನ್ಸಕ್ಕನ ಅನ್ಸುತ್ತಾ ನೋಡಿ, ಓಕೆನಾ. ಅಷ್ಟು ಸ್ವಲ್ಪ ಥಿಂಕ್ ಮಾಡಿ. ಅದೆಲ್ಲ ಬಂದ್ಬಿಟ್ಟು ದೊಡ್ಡವರು, ನಮ್ಮ ಅಜ್ಜ ಅಜ್ಜಿ ಆಗಿರ್ಬೋದು, ಅವರೆಲ್ಲ ಅವಾಗಿಂದ ಹೇಳ್ಕೊಂಬಂದಿರೋದು ಪಾರಿವಾಳದಿಂದ ದರಿದ್ರ ಆಗುತ್ತೆ, ಪಾರಿವಾಳನ ಸಾಕಿದ್ರೆ ಒಳ್ಳೇದಾಗಲ್ಲ, ಅದೆಲ್ಲ ಅವಾಗಿಂದ ಹೇಳ್ಕೊಂಬಂದಿದ್ದು. ಲೈಕ್ ಅದು ಇವಾಗಲೂ ಕೂಡ ಕಂಟಿನ್ಯೂ ಆಗ್ತಾ ಇದ್ದೆ. ತುಂಬ ಜನ ಅದನ್ನು ನಂಬಲ್ಲ, ಬಟ್ ಸ್ವಲ್ಪ ಜನ ನಂಬುತ್ತಾರೆ, ಓಕೆನಾ. ಅದನ್ನ ನಂಬೋ ಥರ ಮಾಡಿರೋದೇ ಏನಂದರೆ ಇದೆ ಪಾರಿವಾಳ ದರಿದ್ರ ಆ ಥರ ಎಲ್ಲ ಹೇಳಿ ಹೇಳಿ ನಂಬೋ ಥರ ಮಾಡಿರ್ತಾರೆ, ಓಕೆನಾ. ಲೈಕ್ ಪಾರಿವಾಳದಿಂದ ದರಿದ್ರ ಬರುತ್ತೆ ಆ ಥರ ಎಲ್ಲ ಏನಿಲ್ಲ. ಲೈಕ್ ಯಾವ ಥರ ನಿಮಗೆ ಬರ್ಬೋದು ಅಂತ ಹೇಳೋದಾದರೆ, ಇವಾಗ ಲೈಕ್ ಪಾರಿವಾಳನ ಸಾಕ್ತೀರಾ ನೀವು, ಓಕೆನಾ. ಪಾರಿವಾಳನ ಸಾಕ್ಕೊಂಡಿರ್ತೀರ, ಪಾರಿವಾಳನ ಸಾಕ್ಬಿಟ್ಟು ಏನು ಮಾಡ್ತೀರಾ, ಒಬ್ಬೊಬ್ಬರು ಕರೆಕ್ಟಾಗಿ ಮೇಂಟೈನ್ ಮಾಡಲ್ಲ, ಕೆಲವೊಬ್ರು ಕರೆಕ್ಟಾಗಿ ಊಟಗಳು ಕೊಡಲ್ಲ, ಕೆಲವೊಬ್ರು ಕರೆಕ್ಟಾಗಿ ಟೈಮ್ ಸ್ಪೆಂಡ್ ಮಾಡಲ್ಲ ಅದ್ರ ಹತ್ರ. ಅವಾಗ ಆ ಹಕ್ಕಿಗಳೇನಾನ ಮನಸ್ಸಲ್ಲಿ ಕೊರಗಿದ್ರೆ ಆ ಥರ ನಿಮಗೆ ಆಗ್ಬೋದೇನೋ ಗೊತ್ತಿಲ್ಲ, ಅದು ಕೂಡ ಆಗೋದು ಡೌಟು. ಯಾಕಂದರೆ ಇವೆಲ್ಲ ನಮ್ಗೆ ಯಾವತ್ತೂ ಕೆಟ್ಟದ್ದು ಬಯಸಲ್ಲ, ಓಕೆನಾ. ಸೊ ಅದೊಂದು ನಾನು ನಿಮ್ಗೆ ಹೇಳ್ಬೋದು. ಯಾಕೆ ಆ ಥರನೂ ಮಾಡೋಕ್ಕೆ ಹೋಗ್ಬೇಡಿ. ಏನಂದರೆ ಅಕ್ಕಿ ಸಾಕ್ಬಿಟ್ಟು ಕರೆಕ್ಟಾಗಿ ಮೇವು ಕೊಡ್ತೀರಾ ಮಾಡೋದು ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ ಯಾವತ್ತೂ. ಅದೂ ತುಂಬ ಕೆಟ್ಟದ್ದು, ಅದು ನಮಗೆ ಕೆಟ್ಟದ್ದು.
ಅದನ್ನ ಬಿಟ್ಟರೆ ಪಾರಿವಾಳ ಸಾಕಿದ್ರೆ ಕೆಟ್ಟದಾಗುತ್ತೆ, ಪಾರಿವಾಳದಿಂದ ಬ್ಯಾಡ್ ಲಕ್ ಬರುತ್ತೆ, ಪಾರಿವಾಳ ಒಂಟಿ ಕಾಲಲ್ಲಿ ನಿಂತ್ಕೊಂಡ್ರೆ, ಇವಾಗ ಒಂಟಿ ಕಾಲಲ್ಲಿ ನಿಂತ್ಕೊಂಡ್ರೆ ಕೆಟ್ಟದಾಗ್ಬಿಡುತ್ತೆ ಅಂತಾರೆ. ಲೈಕ್ ಇವಾಗ ನೀವು ಆಚೆ ಜಂಗ್ಲಿ ಪ ಮನೇಲಿ ಸಾಕಿದ್ರೆ ಓಕೆ, ಯಾವುದೋ ಜಂಗ್ಲಿ ಪಾರಿವಾಳ ಬಂದು ಒಂಟಿ ಕಾಲಲ್ಲಿ ನಿಮ್ಮ ಮನೆ ಮೇಲೆ ನಿಂತ್ಕೊಂಡ್ರೆ ಅವಾಗಲೂ ನಿಮ್ಗೆ ಕೆಟ್ಟದಾಗುತ್ತಾ? ಹಾಂ, ಅದನ್ನ ಸ್ವಲ್ಪ ಥಿಂಕ್ ಮಾಡಿ. ಒಬ್ಬ ಮನುಷ್ಯಂಗೆ ದಿವಸ ಇಡೀ ನಿಲ್ಸ್ಕೊಂಡೇ ಇದ್ಬಿಟ್ಟು ಒಂದು ಕಾಲು ಸ್ವಲ್ಪ ಹೊತ್ತು ಹಿಂಗೆ ನೋವ್ತು ಅಂದ್ಬಿಟ್ಟು ಒಂದು ಕಾಲು ಎತ್ತಿಕೊಳ್ಳಲ್ವಾ? ಸೊ ಅದೇ ರೀತಿಯೇ ಇದು ಕೂಡ. ಅರ್ಥ ಮಾಡ್ಕೊಳ್ಳಿ. ನೀವು ಸ್ಕೂಲ್ಗೆ ಹೋಗ್ತಿರೋ ಹುಡುಗನ, ಕಾಲೇಜ್ಗೆ ಹೋಗ್ತಿರೋ ಹುಡುಗನ ಆಗಿ ನಿಮ್ಮ ಮನೇಲಿ ಸಾಕಕ್ಕೆ ಬಿಡ್ತಲ್ಲ ಅಂದರೆ ಪೇರೆಂಟ್ಸ್ ಇದೊಂದು ಇಂಟೆನ್ಷನ್ ಇರ್ಬೋದು, ಲೈಕ್ ಪಾರಿವಾಳ ಹಿಂದೆ ಬಿದ್ದು ಎಜುಕೇಷನ್ ಹಾಳು ಮಾಡ್ಕೊತಾನೆ, ಹಾಳು ಮಾಡ್ಕೊಬಾರ್ದು ಅನ್ನೋ ರೀಸನ್ಗೋಸ್ಕರ ಈ ಥರ ಸಾಕಬೇಡ, ಮತ್ತು ಏನಪ್ಪ ಅದು ದರಿದ್ರ ಹಂಗೆ ಹಿಂಗೆ ಅಂತ ಹೇಳ್ಬೋದು. ಅದು ಬಿಟ್ಟರೆ ಬೇರೆ ಯಾವುದೂ ಇದಿರಲ್ಲ. ಪೇರೆಂಟ್ಸ್ ಕೂಡ ಸೊ ಅದೊಂದು ಮೇನಾಗಿ ಇಟ್ಕೊಂಡು ಎಜುಕೇಷನ್ ಬಗ್ಗೆ ತಲೆ ಕೆಡಿಸ್ಕೊಂಡು ಹೇಳ್ಬೋದು ಅಷ್ಟೇ. ಆ ಥರ ನಿಮಗೆ ಬೇರೆ ಏನಿಲ್ಲ. ಲೈಕ್ ಪೇರೆಂಟ್ಸ್ ಆ ಥರ ಹೇಳ್ತಿದ್ದಾರೆ ಅಂದರೆ ಅವ್ರ ಮಾತಿಗೆ ರೆಸ್ಪೆಕ್ಟ್ ಮಾಡಿ, ಸಾಕಾಗೆಲ್ಲ ಹೋಗಬೇಡಿ. ಲೈಫ್ ಅಂದರೆ ಎಜುಕೇಷನ್ ಎಲ್ಲ ಮುಗಿಸಿ ಆರಾಮಾಗಿ ನೀವು ಆಮೇಲೆ ಕೂಡ ಸಾಕೊಂಬೋದು, ಓಕೆನಾ? ಟೈಮು ತುಂಬಾ ಇದೆ, ಸ್ಕೂಲು ಕಾಲೇಜಸ್ ಏನಿದೆ ಅದನ್ನ ಮುಗಿಸ್ಕೊಳ್ಳಿ. ಆಮೇಲೆ ಇದರಲ್ಲೂ ಕಮೆಂಟ್ ಹಾಕಬೇಡಿ, ನೀನೇ ವೀಡಿಯೋ ಮಾಡಿ ಪ್ರಮೋಟ್ ಮಾಡ್ತೀಯಾ, ವಾಪಸ್ ನೀನೇ ಸಾಕಬೇಡ ಅಂತೀಯ, ಅದು ಇದು ಅಂತ. ಲೈಕ್ ಯಾರ್ಯಾರಿಗೆಲ್ಲ ಕಂಫರ್ಟಬಲ್ ಇದೆ ನೀವು ಸಾಕ್ಕೊಳ್ಳಿ, ಯಾರ್ಯಾರಿಗೆಲ್ಲ ಆಗಲ್ಲ ಮನೆಯವ್ರ ಹತ್ರ ಜಗಳ ಆಡ್ಕೊಂಡು ಕಷ್ಟ ಬಿದ್ಕೊಂಡು ಸಾಕೋದೆಲ್ಲ ಬೇಡ, ಓಕೆನಾ? ಸಾಕಿದ್ರೆ ಒಂದು ನೆಮ್ಮದಿಯಾಗಿ ಸಾಕಬೇಕಲ್ವಾ? ಸೊ ಅದರಿಂದ ಈ ಥರ ಹೇಳ್ದೆ ಅಷ್ಟೇ. ಅದನ್ನ ಬಿಟ್ಟರೆ ದರಿದ್ರ ಅದು ಇದು ಎಲ್ಲ ಏನೂ ಇಲ್ಲ ಗೈಸ್, ಓಕೆನಾ? ನಾನು ನನಗೇನಾನ ಬಂದು ಪಾರಿವಾಳ ಸಾಕ್ಬಾರ್ದಪ್ಪ ದರಿದ್ರ ಹಂಗೆ ಹಿಂಗೆ ಅಂತ ಅಂದರೆ ಅವ್ರಿಗೆಲ್ಲ ಒಂದು ಒಳ್ಳೆ ಆನ್ಸರ್ ಕೊಡ್ತೀನಿ ನಾನು. ಅದು ಏನು ಅಂತ ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ವೀಡಿಯೋ ಲಿಂಕ್ ಐತೆ, ಅದನ್ನ ಹೋಗಿ ನೋಡಿ, ನಿಮಗೆ ಅರ್ಥ ಆಗುತ್ತೆ, ಓಕೆನಾ? ಸೊ ನನಗಷ್ಟೇ ಪಾರಿವಾಳ ದರಿದ್ರ ಗಿರಿದ್ರ ಅಂತೆಲ್ಲ ಅದೆಲ್ಲ ನಾನು ನಂಬೋದು ಇಲ್ಲ. ಸೊ ಯಾಕಂತಂದರೆ ಈ ಪಾರಿವಾಳನೇ ನನ್ನ ನೀವು ಇವಾಗ ಏನು ನನ್ನ ಗುರುತಿಸ್ತಾ ಇದ್ದೀರಾ ಯೂಟ್ಯೂಬಲ್ಲಿ, ಆ ಪಾರಿವಾಳನೇ ಈ ಪ್ಲೇಸಿಗೆ ತಂದು ನಿಲ್ಸಿರೋದು, ಓಕೆನಾ? ಇದನ್ನ ನಾನು ದರಿದ್ರ ಅಂದರೆ ಅಯ್ಯೋ ಅದೇನೋ ಅಂತಾರಲ್ಲ ಹಂಗಾಗುತ್ತೆ ಬಿಡ್ರಿ. ಸೊ ನಾನು ಆ ಥರ ಎಲ್ಲ ಹೇಳೋಕ್ಕೂ ಹೋಗಲ್ಲ, ಸೊ ಹೇಳೋದು ಇಲ್ಲ. ನೀವು ಅಷ್ಟೇ ದರಿದ್ರ ಎಲ್ಲ ಅಂದ್ಕೊಳ್ಳೋಕೆ ಹೋಗಬೇಡಿ. ಸೊ ಜನ್ರೇಷನ್ ತುಂಬ ಚೇಂಜ್ ಆಗಿದೆ, ಆ ಮೂಢನಂಬಿಕೆನೆಲ್ಲ ತೆಗ್ದಾಕ್ರಿ ತಲೆಯಿಂದ. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ. ಸೊ ಹಾಗೆ ಹೇಳಿದ್ನಲ್ವ ಇಂಟ್ರೆಸ್ಟಿಂಗ್ ಮ್ಯಾಟ್ರನ್ನ ನಾನು ನಾಳೆ ನಿಮ್ಗೆ ಹೇಳ್ತೀನಿ. ಮಿಸ್ ಮಾಡದೆ ನೋಡ್ಬೇಕಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ನೋಟಿಫಿಕೇಷನ್ನ ಅಲ್ಲಿಗೆ ಸೆಟ್ ಮಾಡ್ಕೊಳ್ರಿ, ಓಕೆನಾ? ಮರಿಯೋಕ್ಕೆ ಹೋಗಬೇಡಿ. ಎಲ್ಲ ಹಕ್ಕಿಗಳು ಒಳಗಡೆ ಹೋಗೋಕೆ ಎಲ್ಲ ಮೇವು ತಿಂದಾಯಿತು. ಸೊ ಹಕ್ಕಿಗಳು ದಪ್ಪ ಆಗಬೇಕು. ಸೊ ಅದರಿಂದ ನಾವು ಕೂಡ ಅಂದರೆ ಅಂದರೆ ಹಕ್ಕಿಗಳೆಲ್ಲ ಆಲ್ಮೋಸ್ಟ್ ನಮ್ಮದು ಎಲ್ಲ ಹಕ್ಕಿಗಳು ಸಣ್ಣ ಇದ್ದಾವೆ, ಎಲ್ಲದನ್ನು ಕೂಡ ಬೇ ಬಾಡಿ ಲಾಸ್ ಮಾಡ್ಕೊಂಡಿದೆ. ಸೊ ಅದರಿಂದ ನಾನು ಕೂಡ ಎಲ್ಲ ಹಕ್ಕಿಗಳಿಗೂ ಈ ಕಡಲೆಕಾಳಾಗಿರ್ಬೋದು, ಇಲ್ಲಿ ಕಡಲೆ ಬೀಜ ನೆನೆಸಿದ್ದೀನಿ, ಕಡಲೆ ಬೀಜ ಆಗಿರ್ಬೋದು, ಅದನ್ನ ಕೊಡ್ತಾಯಿದ್ದೀನಿ ಹಕ್ಕಿಗಳಿಗೆ. ಸೊ ಅದನ್ನೆಲ್ಲದನ್ನು ಇವಾಗ ಫೀಡ್ ಮಾಡಬೇಕು. ಹಕ್ಕಿಗಳೆಲ್ಲ ಮೇಯ್ದಿದ್ದಾವಲ್ವ, ಸೊ ನೆಕ್ಸ್ಟ್ ಇವಾಗ ಅದನ್ನೇ ಮಾಡೋದು. ಎಲ್ಲ ಹಕ್ಕಿಗಳು ಒಂದೊಂದೇ ಹಕ್ಕಿಗಳನ್ನ ಹಿಡ್ದು ಫೀಡ್ ಮಾಡಿ ಫೀಡ್ ಮಾಡಿ ಗೂಡಿಗೆ ಬಿಡಬೇಕು. ಹಾಗೆ ಗೂಡು ಕೂಡ ಕ್ಲೀನ್ ಮಾಡಿದೆ, ಎಲ್ಲ ಫುಲ್ ಗೂಡೆಲ್ಲ ಫುಲ್ಲು ಕ್ಲೀನ್ ಆಗಿದೆ. ಬೇರೆ ಏನು ಕೆಲಸ ಇಲ್ಲ, ಎಲ್ಲ ಕಸ ಎಲ್ಲ ಎತ್ತಾಕಿದ್ದೀನಿ. ಇಷ್ಟು ಕಸ ನಮ್ಮ ಡೈಲಿ ಇರ್ತೈತೆ ಗೈಸ್. ಆರಾಮಾಗಿ ಏನು ಗೂಡೆಲ್ಲ ಕ್ಲೀನ್ ಮಾಡಿದ್ರೆ ನೋಡಿ, ಎಲ್ಲ ಗೂಡು ಗೀಸ್ಕೊಂಡ್ರೆ ಎಲ್ಲ ಗೂಡು ಗೀಸ್ಕೊಂಡ್ರೆ ಇಷ್ಟು ಕಸ ಆರಾಮಾಗಿ ಬಂದೇ ಬರುತ್ತೆ. ಮತ್ತು ಇನ್ನೊಂದು ನೈಟೆಲ್ಲ ಕಾಣೆ ಇಕ್ಕೋದ್ರೆ ನೋಡಿ ಈ ಥರ ಮಾರ್ಕ್ಗಳೇನು ಕಾಣಿಸುತ್ತೆ ಕಾಣೆ ಮೇಲೆ, ಆ ಥರ ಕಾಣಿಸುತ್ತೆ. ಆ ಥರ ಕಾಣಿಸ್ಬಾರ್ದು ಅಂದರೆ ಒಂದು ಅವರ್ ಇಕ್ಬಿಡಿ, ಎತ್ಬಿಡಿ, ಓಕೆನಾ? ಸೊ ಅದೇನು ವೀಡಿಯೋ ಎಲ್ಲ ನಾನು ನಿಮಗೆ ನಾಳೆ ಹೇಳ್ತೀನಿ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊಳ್ತೀನಿ. ಸೊ ಮಿನಿ ವ್ಲಾಗ್ ಏನಾರು ನೋಡೋಕ್ಕೆ ಇಂಟ್ರೆಸ್ಟೆಡ್ ಆಗಿದ್ರೆ ಇನ್ಸ್ಟಾಗ್ರಾಮಲ್ಲಿ ಹೋಗಿ Prince loft ಅಂತ ಟೈಪ್ ಮಾಡಿ ಬರೋ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಅದರಲ್ಲಿ ಮಿನಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತೀನಿ, ಹಾಗೆ ಕೂಡ ಯೂಟ್ಯೂಬ್ ಶಾರ್ಟ್ಸಲ್ಲೂ ಕೂಡ ಅಪ್ಲೋಡ್ ಮಾಡ್ತೀನಿ.
ಆಸ್ ವೆಲ್ ಆಸ್ ಇನ್ಸ್ಟಾಗ್ರಾಮಲ್ಲಿ ಕೂಡ ಅಪ್ಲೋಡ್ ಮಾಡ್ತೀನಿ. So don't miss to follow and subscribe in YouTube. ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲಿ ಅಂತ ಕೇಳ್ಕೊಂಡು ಸಿಗೋಣ ಗೈಸ್ ನೆಕ್ಸ್ಟ್ ವೀಡಿಯೋದಲ್ಲಿ. Until then, take care guys, so bye.